ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನೆ. ಇಂದಿರಾನಗರದ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಉದ್ಘಾಟನಾ ಸಮಾರಂಭವನ್ನು ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಹಾಗೂ ಮುದಸ್ಸರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದ್ದು, ಶುಕ್ರವಾರ ರಾತ್ರಿ ಟಿ ಶರ್ಟ್ ಹಾಗೂ ಬ್ಯಾನರ್ ಉದ್ಘಾಟನೆ ಮಾಡಿ ಎರಡನೇ ದಿನದಂದು ಕ್ರಿಕೆಟ್ ಪಂದ್ಯಾವಳಿ ಸಮಾರಂಭವನ್ನು ಕೂಡ ಉದ್ಘಾಟಿಸಿದರು. ನಂತರ ಕ್ರಿಕೆಟ್ ಪಂದ್ಯಾವಳಿಯ ಕಮಿಟಿಯ ಬಂಟಿ ಮಾಳ್ಗಿ ಅವರ ವತಿಯಿಂದ ಆಗಮಿಸಿದ ಗಣ್ಯರಿಗೆ ಸತ್ಕಾರ ಕೂಡ ಮಾಡಲಾಯಿತು. ನಂತರ ಈ ಪಂದ್ಯಾವಳಿ ಉದ್ಘಾಟನೆಯನ್ನು ರಾಷ್ಟ್ರಗೀತೆಯೊಂದಿಗೆ ಪ್ರಾರಂಭಿಸಿದರು. ಮೈದಾನದಲ್ಲಿ ಸಾಬೀರ್ ಜಮಾದಾರ್ ಹಾಗೂ ಮುದಸ್ಸರ್ ಜಮಾದಾರ್ ಅವರು ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಮಾಡಿ ಈ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಮುಖ್ಯವಾಗಿ ಇಲ್ಲಿ ವಿಜೇತರಿಗೆ ಮೊದಲನೇ ಬಹುಮಾನ 20,000 ರೂಪಾಯಿ ಇರುವುದು ಹಾಗೂ ಎರಡನೇ ಬಹುಮಾನ 15,000 ರೂಪಾಯಿ ಇದೆ. ಇಲ್ಲಿ ವಿಶೇಷವಾಗಿ ಇಂದಿರಾನಗರದ ಐದು ಟೀಮ್ಗಳಿರುತ್ತವೆ. RCB, Saksham Riders, Aarohi Warriors, Naikwadi Warriors ಮತ್ತು VK 18 ಮಧ್ಯ ಈ ಪಂದ್ಯಾವಳಿ ನಡೆಯುವುದು.
Himachal Yamuna Ganga Uchchal जलधि तरंगा, तव शुभ नामे जागे, तव शुभ आशीष मागे, गावे तव जय गाथा.
नायक जय हे भारत भाग्य विधाता. जय.